ಆಯಾನ್ ಮತ್ತೆ ಸೀತಾ ಅಜ್ಜಿ ಸೇರ್ಕೊಂಡು ಶ್ರೇಷ್ಠನ ಸಾಯಿಸೋಕೆ ಸಿದ್ಧತೆ ಮಾಡ್ಕೊಳ್ತಾ ಇದ್ರು. ಅಜ್ಜಿ, ನೀನೇನು ಹೆದರುಬೇಡ, ಅತ್ತೆಗೆ ನಿನ್ ಮಗಳನ್ನ ಸಾಯಿಸ್ತೀವಿ ಅಂತ ಹೆದರ್ಸೋಣ. ಅದೊಂದು ಆತ್ಮ ಆದ್ರೂ ಮಗಳ ಮೇಲೆ ಪ್ರೀತಿ ಇರ್ಬೇಕಲ್ವಾ? ಈಗ ಶ್ರೇಷ್ಠಾಗೆ ಅಂತ ನಾನು ಮೊದ್ಲೇ ಹೇಳಿದೀನಲ್ವಾ, ಹಾಗ್ ಮಾಡೋಣ. ಇಲ್ಲಿ ನೀನು ಅತ್ತೆಗೆ ಚಮಕ್ ಕೊಡು, ನಾನಲ್ಲಿ ಅಂದ ಜೋರಾಗಿ ನಗ್ತಾ. ಅವ್ರ ಹಿಂದೆ ಪ್ರತ್ಯಕ್ಷವಾದ ಆತ್ಮ, ಬಿಡಲ್ವೇ ನಿನ್ನನ್ನ, ನಾನು ಯಾವಾಗ ಸತ್ನೋ ಅದೇ ದಿನ ನಿನ್ನ ಅಂತ್ಯ. ನೀನು ನನ್ ಹಾಗೆ ನರಳಿ ನರಳಿ ಸಾಯ್ಬೇಕು, ಆಗ್ಲೇ ನನ್ಗೆ ತೃಪ್ತಿ. ನನ್ ಬಳಿ ಈಗ ಯಾವುದೇ ಶಕ್ತಿ ಇಲ್ಲ, ಆದ್ರೆ ನಾನು ಸತ್ತ ದಿನವೇ ನನ್ನ ಶಕ್ತಿಗಳು ಮರಳಿ ಸಿಗುತ್ತವೆ. ಅಷ್ಟ್ರ ತನಕ ನೀವು ಆರಾಮಾಗಿರಿ ಅಂತ ಆ ಆತ್ಮ ಹಾಗೆ ಮಾಯವಾಯ್ತು. ಆದ್ರೆ ಅವರಿಬ್ರಿಗೂ ಈ ಮಾತು ಕೇಳಿಸ್ಲಿಲ್ಲ. ಸ್ತವನ್ ಶರತ್ ರವರ ಬಳಿ ಬಂದು ನಿಮ್ ಜೊತೆಗ್ ಮಾತಾಡ್ಬೇಕು ಬನ್ನಿ ಅಂದಾಗ ಶರತ್ ರವರು ಅವನ್ ಹಿಂದೆ ಹೋಗಿ ಏನಪ್ಪ ವಿಷಯ ಅಂತ ಕೇಳಿದ್ರು. ನಿಮ್ಗೆ ನಿಮ್ಮ ತಂಗಿ ಮುಖ್ಯನಾ ಅಥವಾ ಶ್ರೇಷ್ಠನಾ ಅಂತ ಕೇಳ್ದ ಅವನು. ಇಲ್ದೇ ಇರೋರ್ ಬಗ್ಗೆ ಯಾಕಪ್ಪ ಈಗ ಮಾತುಕತೆ ಅಂದ್ರು ಅವರು. ನನಗೆ ನೇರವಾದ ಉತ್ತರ ಬೇಕು ಅಷ್ಟೆ, ತಂಗಿನ ಅಥವಾ ಶ್ರೇಷ್ಠನ ಅಂತ ಕೇಳ್ದ ಅವನು. ನನ್ಗೆ ಶ್ರೇಷ್ಠನೇ ಮುಖ್ಯ ಕಣಪ್ಪ ಅಂದ್ರು ಅವರು. ಹಾಗಿದ್ರೆ ಇವತ್ ರಾತ್ರಿ ನೀವು ನಾನು ಹೇಳಿದ ಕೆಲ್ಸನ ಮಾಡ್ಬೇಕು ಅಂದ ಸ್ತವನ್. ಏನಪ್ಪ ಅದು ಅಂತ ಕೇಳಿದ್ರು ಶರತ್ ರವರು. ಅತ್ತೇನ ಎಲ್ಲಿ ಮಣ್ಣು ಮಾಡಿದಾರೋ ಅಲ್ಲಿ ಅವರ ಅಸ್ಥಿಗಳನ್ನ ತೆಗೆದು ಸುಟ್ಟು ಹಾಕ್ಬೇಕು ಅಂತ ಹೇಳ್ದ ಸ್ತವನ್. ತಮಾಷೆ ಮಾಡ್ತಿದ್ಯಾ ನೀನು? ಹೂತಿಟ್ಟಿರೋ ಶವನ ತೆಗಿಬೇಕು ಅಂದ್ರೆ ನಾವು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡ್ಬೇಕು, ಆಮೇಲೆ ಅವರು ಅಸ್ಥಿನ ತೆಗೆದು ಲ್ಯಾಬ್ಗೆ ಕಳಿಸ್ಬೇಕು, ಇಲ್ಲಾಂದ್ರೆ ನಮ್ಮ ಮೇಲೆ ಕೇಸ್ ಆಗತ್ತೆ ಅಷ್ಟೇ ಅಂತ ಶರತ್ ರವರು ಹೇಳ್ದಾಗ, ಇದೇ ಕಾರಣಕ್ಕೆ ಹೇಳ್ತಾ ಇರೋದು ನಾನು, ಈ ಪ್ರೊಸೀಜರ್ ಬೇಡ ಅಂತ. ಇದು ಶ್ರೇಷ್ಠ ಜೀವದ ಪ್ರಶ್ನೆ. ಅತ್ತೆ ದೇಹ ಪೂರ್ತಿ ಸುಟ್ಟು ಹೋಗಿಲ್ಲ, ಹಾಗಾಗಿ ಅವರು ಪ್ರೇತಾತ್ಮ ಆಗಿದ್ದಾರೆ. ಈಗ ನೀವು ಅವ್ರ ಅಸ್ಥಿನ ಸುಟ್ಟು ಹಾಕಿ ಬೂದಿನ ನದಿಗೆ ಹಾಕ್ಬೇಕು. ಅಷ್ಟು ಮಾಡಿ ಮತ್ತೆ ಉಳಿದಿರೋ ಕಾರ್ಯನ ಮಾಡ್ಬೇಕು. ಈಗಾಗ್ಲೇ ಸತ್ತಿರೋದ್ರಿಂದ ಆ ದಿನನೇ ಕಾರ್ಯ ಮಾಡಬಹುದು ಅಂತ ಸ್ವಾಮೀಜಿ ಹೇಳಿದ್ದಾರೆ. ನಿಮ್ ಕೈಯಿಂದಾನೆ ಈ ಕೆಲ್ಸ ಮಾಡೋಕ್ಕಾಗತ್ತಾ ಅಂತ ಕೇಳಿದ್ದ ಸ್ತವನ್. ನೀನ್ ಹೇಳೋದೆಲ್ಲ ಸರಿ, ಆದ್ರೆ ಅವಳಿಂದ ಹೇಗ್ ತೊಂದ್ರೆ ಆಗತ್ತೆ ಶ್ರೇಷ್ಠಾಗೆ ಅಂತ ಶರತ್ ರವರು ಕೇಳಿದಾಗ, ನನ್ಗೂ ಅದೆಲ್ಲ ಗೊತ್ತಿಲ್ಲ, ನೀವು ಹೋಗಿರಿ, ಇವತ್ತೊಂದು ಮದ್ವೆ ಇದೆ, ಅದನ್ನ ಮುಗಿಸ್ಕೊಂಡು ನಾನು ನೇರವಾಗಿ ಅಲ್ಲಿಗೆ ಬರ್ತೀನಿ ಅಂದ. ಸರಿನಪ್ಪ ಅಂತ ಒಳಗಡೆಗೆ ಹೋದ್ರು ಶರತ್ ರವರು. ಪಟೇಲ್ರು ಮನೆಗೆ ಸ್ತವನ್ ಬಂದಾಗ ಜನರೆಲ್ರು ಬಂದು ಸೇರಿ ಆಗಿತ್ತು. ಶ್ರುತಿ ಅವನನ್ನ ತನ್ನ ರೂಮಿಗೆ ಬರೋಕೆ ಹೇಳುವಂತೆ ಆಳುಗಳ ಕೈಯಲ್ಲಿ ಹೇಳಿ ಕಳುಹಿಸಿದ್ಲು. ಸ್ತವನ್ ಅವಳ ರೂಮಿಗೆ ಬಂದಾಗ ಅವನನ್ನ ನೋಡಿ, ಹೇಗ್ ಕಾಣಿಸ್ತಾ ಇದ್ದೀನಿ ನೋಡು ನಾನು, ನಿನ್ ಹೆಂಡತಿಗಿಂತ ಸುಂದರವಾಗಿ ಕಾಣಿಸ್ತಾ ಇಲ್ವಾ ಅಂತ ಅವಳು ಕೇಳಿದಾಗ, ಸುಮ್ನಿದ್ದ ಅವನನ್ನ ನೋಡಿ ನಕ್ಕು, ನನ್ಗೆ ಗೊತ್ತು ನಿನ್ಗೆ ನನ್ನ ಅಂದ ನೋಡಿ ಮಾತೇ ಬರ್ತಿಲ್ಲ ಅಂತ. ಅದು ಬಿಡು, ನಾನು ನೆನ್ನೆನೆ ಬರ್ತೀಯ ಅನ್ಕೊಂಡೆ, ನೀನ್ ನೋಡಿದ್ರೆ ಇವತ್ ಬಂದಿದ್ಯಾ? ಪರವಾಗಿಲ್ಲ ಬಿಡು, ಲೇಟ್ ಆಗಿ ಬಂದ್ರು ದಾರೆ ಟೈಮ್ಗೆ ಕರೆಕ್ಟಾಗೆ ಬಂದಿದ್ಯಾ. ನನ್ಗೆ ಹುಡ್ಗ ತಾಳಿ ಕಟ್ಟೋವರ್ಗೂ ನೀನು ನನ್ ಕಣ್ಮುಂದೆ ಇರ್ಬೇಕು, ಆಗ್ಲೇ ನನ್ಗೆ ಸಮಾಧಾನ ಆಗೋದು. ನಡಿ ಈಗ ಅಂದ್ಲು ಶ್ರುತಿ. ಆದ್ರೆ ಸ್ತವನ್ ಮಾತ್ರ ಅವಳ ಮುಂದೆ ಏನೊಂದು ಮಾತಾಡದೆ ಮಂಟಪದ ಎದುರು ಬಂದು ನಿಂತ. ಮಂಟಪಕ್ಕೆ ಹುಡ್ಗಿಯನ್ನ ಕರೆ ತಂದ್ರು. ಶ್ರುತಿ ಕೂಡ ಸ್ತವನನ್ನ ಹುಡುಕಾಡತೊಡಗಿದ್ಲು. ಅವನು ಮಂಟಪದ ಎದುರು ಅವಳಿಗೆ ಎದುರಾಗಿ ನಿಂತಿದ್ದ. ಅವಳು ಅವನ ಕಡೆಗ್ ನೋಡಿ ಕುಹಕ ನಗೆ ನಕ್ಕು ಹೋಗಿ ಹಸೆಮಣೆ ಮೇಲೆ ಕೂತ್ಲು. ಅವಳ ಕಣ್ಣಲ್ಲಿ ಅಹಂಭಾವ ತುಂಬಿ ತುಳುಕಾಡ್ತಾ ಇತ್ತು. ಅರ್ಚಕರು ಗಟ್ಟಿಮೇಳ ಅಂತ ಇದ್ದಂತೆ ಹುಡ್ಗ ತಾಳಿ ಕಟ್ಟೋಕೆ ಮುಂದಾದವನು ಕಟ್ಟದೆ ಹಾಗೆ ತಾಳಿನ ಕೈಯಲ್ಲಿ ಹಿಡಿದು ಎದ್ದು ನಿಂತ. ಶ್ರುತಿ ಅವನ್ ಕಡೆಗ್ ನೋಡಿ, ಯಾಕ ಅಶ್ವಿನ್ ಎದ್ ನಿಂತ ಅಂತ ಅವಳು ಕೇಳ್ದಾಗ, ಯಾಕಂದ್ರೆ ನಿನ್ನಂತಹ ಕುರೂಪಿನ ಮದ್ವೆ ಆಗೋಕೆ ನನಗಿಷ್ಟ ಇಲ್ಲ ಅಂತ ಹೇಳಿದ ಕೂಡ್ಲೆ ಶ್ರುತಿ ಕೋಪದಿಂದ ಎದ್ ನಿಂತು, ಏನು ನಾನು ನೋಡೋಕ್ ಚೆನ್ನಾಗಿಲ್ವಾ? ಏನೋ ಕಮ್ಮಿ ಆಗಿದೆ ನನಗೆ ಅಂತ ಕೇಳಿದಾಗ ಅವನು ಸುಮ್ನೆ ನಿಂತಿದ್ದ. ಶ್ರುತಿ ಪಟೇಲ್ರ ಮುಂದೆ, ನೋಡಿ ಡ್ಯಾಡಿ, ನಾನು ನೋಡೋಕೆ ಚೆನ್ನಾಗಿಲ್ವಂತೆ ಅಂತ ಅಳೋ ಮುಖ ಮಾಡಿದ್ಲು. ಪಟೇಲ್ರು ಅವನ್ ಕಡೆಗ್ ನೋಡಿ, ನಿನ್ಗೆ ನನ್ನ ಮಗಳು ಇಷ್ಟ ಇಲ್ಲ ಅಂದಿದ್ರೆ ಪ್ರಪೋಸ್ ಯಾಕೆ ಮಾಡ್ಬೇಕಿತ್ತು? ಮದುವೆಗೆ ಯಾಕೆ ಒಪ್ಕೋಬೇಕಿತ್ತು? ಈಗ ಇಷ್ಟು ಜನರ ಮುಂದೆ ನನ್ನ ಮಾನ ಹರಾಜು ಹಾಕ್ತೀಯಾ ಅಂತ ಕೇಳಿದಾಗ ಅಶ್ವಿನ್ ಅವ್ರ ಕಡೆಗ್ ನೋಡಿ, ಏನ್ ಪಟೇಲ್ರೆ, ನಿಮ್ಗಾದ್ರೆ ಮಾನ ಹರಾಜಾಗತ್ತೆ, ಆದ್ರೆ ನಿಮ್ಮ ಮಗಳು ಅದನ್ನೇ ಬೇರೆಯವ್ರ ಮೇಲೆ ಮಾಡಿದ್ರೆ ಏನು ಆಗಲ್ಲ ಅಲ್ವಾ ಅಂತ ಕೇಳಿದ್ದ. ಏನ್ ಹೇಳ್ತಾ ಇದೀಯ ನೀನು, ಅವಳೇನ್ ಮಾಡಿದಾಳೆ ಅಂತ ಕೇಳಿದ್ರು ಪಟೇಲ್ರು. ಅಶ್ವಿನ್ ಶ್ರುತಿ ಕಡೆಗ್ ನೋಡಿ, ನಿಮ್ಮ ಮಗಳೇ ಅವಳ ಬಾಯಾರೆ ಹೇಳಿದ ಸತ್ಯ, ಅದಕ್ಕೆ ಸಾಕ್ಷಿ ಈ ಊರಿನವರು. ಆದ್ರೆ ಇದನ್ನ ಯಾರೂ ಬಾಯ್ ಬಿಡ್ಲಿಲ್ಲ ಅನ್ನೋದಕ್ಕಿಂತ ನಿಮ್ಗೆ ನೋವಾಗ್ಬಾರ್ದು ಅನ್ನೋ ಕಾರಣಕ್ಕೆ ಆ ವ್ಯಕ್ತಿ ಇದನ್ನ ನಿಮ್ಮ ಕಿವಿವರೆಗೂ ತಲುಪೋಕೆ ಬಿಡ್ಲಿಲ್ಲ ಅಂತ ಸ್ತವನ್ ಕಡೆ ತೋರ್ಸಿ ಹೇಳ್ದ ಅಶ್ವಿನ್. ಪಟೇಲ್ರು ಸ್ತವನ್ ಮತ್ತೆ ಶ್ರುತಿ ಕಡೆಗ್ ನೋಡಿದ್ರು. ಆದ್ರೆ ಯಾರಿಂದಲೂ ಯಾವುದೇ ರೀತಿ ಪ್ರತಿಕ್ರಿಯೆ ಬರ್ಲಿಲ್ಲ. ಏನ್ ಹಾಗ್ ನಿಂತಿದ್ದೀರಾ ಇಬ್ರು, ಯಾರಾದ್ರೂ ಉತ್ತರ ಕೊಡಿ ಅಂತ ಅಬ್ಬರಿಸಿದ್ರು. ಅಶ್ವಿನ್ ಪಟೇಲ್ರ ಮಾತಿಗೆ ನಗ್ತಾ, ತಪ್ಪು ಮಾಡಿರೋ ನಿಮ್ಮ ಮಗಳೇ ಏನು ವಿಷಯ ಹೇಳ್ದೆ ಇರೋವಾಗ ಏನು ತಪ್ಪು ಮಾಡ್ದೇನೆ ಈ ಊರ್ನವರ ಮುಂದೆ ಬಲಿಕ ಬಕ್ರ ಅಂತಾರೆ ಅಲ್ವಾ, ಹಾಗಾದೋರು ಅವರು. ಅವ್ರು ಏನು ಅಂತ ಹೇಳ್ತಾರೆ ಹೇಳಿ ಅಂತ ಅಶ್ವಿನ್ ಹೇಳ್ದಾಗ ಪಟೇಲ್ರು ಅಶ್ವಿನ್ ಕಡೆಗ್ ನೋಡಿ, ಇವ್ರು ಹೇಳೋದಿಲ್ಲ ಅಂದ್ರೆ ಮತ್ತೆ ನೀನಾದ್ರೂ ಹೇಳು ಅಂತ ಕೇಳಿದ್ರು.
ನಿಮ್ಮ ಮಗಳು ಈ ವ್ಯಕ್ತಿ ಅವಮಾನ ಮಾಡಿದ್ರು ಅನ್ನೋ ಕಾರಣಕ್ಕೆ ಅವ್ರ ಜೊತೆಗೆ ಪ್ರೀತಿ ಮಾಡೋ ನಾಟಕ ಮಾಡಿದ್ಲು. ಇವಳ ಪ್ರೀತಿನ ಇವರು ನಿಜ ಅಂತ ನಂಬಿ ಮದುವೆ ತನಕ ಬಂದ್ರು. ಮದುವೆ ದಿವ್ಸ ತಾಳಿ ಕಟ್ಟಿಸ್ಕೊಳ್ದೆ ನಿನ್ನಂತಹ ಕುರೂಪಿ ಜೊತೆ ಮಾತಾಡೋಕು ಅಸಹ್ಯ ಆಗತ್ತೆ ಅಂತ ಹೇಳಿದ್ರಿಂದ್ಲೇ ಇವರು ಸಂಪೂರ್ಣವಾಗಿ ಮಾತಾಡೋದನ್ನ ನಿಲ್ಸಿದ್ರು. ಈಗ ನೀವೇ ಹೇಳಿ ಪಟೇಲ್ರೆ, ಇಂತಹ ವ್ಯಕ್ತಿ ಜೊತೆಗೆ ಹೀಗ್ ನಡ್ಕೊಂಡಿದ್ದು ಅಲ್ದೆ ನಿಮ್ಮ ಮನೇಲಿ ಅವಮಾನ ಕೂಡ ಮಾಡಿದ್ಲು. ಆದ್ರೆ ಇವ್ರು ಮಾತ್ರ ಒಂದು ಮಾತು ಆಡದೆ ಸುಮ್ನೆ ಇದ್ರು. ಇಂಥವಳ ಜೊತೆಗೆ ನಾನು ಜೀವನ ಮಾಡ್ಬೇಕಾ ಅಂತ ಅಶ್ವಿನ್ ಹೇಳ್ತಾ ಇದ್ರೆ ಪಟೇಲ್ರು ಕೋಪದಿಂದ ಶ್ರುತಿ ಕಡೆಗ್ ನೋಡಿ ಅವಳ ಕೆನ್ನೆಗೆ ಚಟೀರಂತ ಬಾರ್ಸಿದ್ರು. ನೀನು ನನ್ನ ಮಗಳು ಅಂತ ಹೇಳ್ಕೊಳ್ಳೋದಕ್ಕೂ ನಾಚಿಕೆ ಆಗ್ತಿದೆ ನನಗೆ. ಆದ್ರೆ ಏನ್ ಮಾಡೋದು, ಜನ್ಮ ಕೊಟ್ಟಿರೋ ತಪ್ಪಿಗೆ ನನ್ನ ಕರ್ತವ್ಯನ ಮಾಡಿ ಮುಗಿಸ್ತೀನಿ ಅಂತ ಅಶ್ವಿನ್ ಕಡೆಗ್ ನೋಡಿ ಕೈ ಮುಗ್ದು, ದಯವಿಟ್ಟು ಈ ಮದ್ವೆನ ಅರ್ಧಕ್ಕೆ ನಿಲ್ಲಿಸ್ಬೇಡ, ನಿನ್ನ ಕೈ ಮುಗ್ದು ಕೇಳ್ಕೊಳ್ತೀನಿ ಅಂತ ಕೇಳ್ಕೊಂಡ್ರು. ನೋಡಿ ಪಟೇಲ್ರೇ, ನನ್ಗೆ ಮುಖ ನೋಡಿ ಪ್ರೀತಿ ಮಾಡೋರು ಬೇಕಾಗಿಲ್ಲ. ಯೌವನ ಅನ್ನೋದು ಕಳೆದ್ ಹೋಗುತ್ತೆ, ಕಡೆಗೆ ಉಳಿಯೋದೇ ನಮ್ಮ ನಡುವೆ ಇರೋ ಪ್ರೀತಿ. ಇವಳಿಗೆ ನನ್ ಮೇಲೆ ಪ್ರೀತಿನೇ ಇಲ್ಲ ಅಂದ್ಮೇಲೆ ನಾನ್ ಯಾಕೆ ಇವಳನ್ನ ಮದ್ವೆ ಆಗ್ಲಿ? ಇಂತಹ ಮನಸ್ಸಿರೋ ಹುಡುಗಿನ ಮದ್ವೆ ಆಗೋ ಬದಲು ನಾನು ಅಂದನೆ ಇಲ್ದೇ ಇರೋ ಹುಡುಗಿನ ಮದ್ವೆ ಆದ್ರೆ ಚೆನ್ನಾಗಿರ್ತೀನಿ. ನನ್ಗೆ ಬಾಹ್ಯ ಸೌಂದರ್ಯಕ್ಕಿಂತ ಆಂತರಿಕ ಸೌಂದರ್ಯ ಇರೋ ಹುಡುಗಿನೇ ಇಷ್ಟ ಆಗೋದು ಅಂತ ತನ್ನ ನಿರ್ಧಾರವನ್ನ ಬದಲಿಸ್ಕೊಂಡವನಂತೆ ಹೇಳಿದ್ದ ಅಶ್ವಿನ್. ಆಗ ಸ್ತವನ್ ಅವನ್ ಬಳಿಗ್ ಬಂದು, ನೋಡಿ ಸರ್, ನನ್ಗೆ ಅನ್ಯಾಯ ಆಗಿದೆ ಅಂತ ನೀವು ಕೂಡ ಹಾಗೆ ಮಾಡಿದ್ರೆ ಏನ್ ಸರಿ ಹೋಗುತ್ತೆ ಸರ್? ಈಗ ನಿಮಿಗೂ ಅವರಿಗೂ ಏನಾದ್ರೂ ವ್ಯತ್ಯಾಸ ಅಂತ ಅನಿಸ್ತಾ ಇದ್ಯಾ? ಅರ್ಥ ಆಗೋರಿಗಾದ್ರೆ ಈಗಾಗ್ಲೇ ನೀವು ಹೇಳಿರೋ ಮಾತುಗಳಿಂದಲೇ ಅರ್ಥ ಆಗಿರುತ್ತೆ ಬಿಡಿ. ಹಾಗಂತ ನೀವು ಈ ಮದ್ವೆ ಆಗಿಲ್ಲ ಅಂದ್ರೆ ಆ ಹುಡುಗಿ ಜೀವನನೇ ಹಾಳಾಗತ್ತೆ. ಯಾವ ಗಂಡ್ಸು ಕೂಡ ಇವರನ್ನ ಮದ್ವೆ ಆಗೋಕೆ ಮುಂದೆ ಬರಲ್ಲ. ನಾವು ಯಾರ ಜೀವನನಾದ್ರೂ ಕಟ್ಬೇಕೆ ಹೊರತು ಕೆಡಬಾರ್ದು ಅಂತ ಯೋಚನೆ ಮಾಡಿ ಅಂದ. ಪಟೇಲ್ರು ಶ್ರುತಿ ಕಡೆಗ್ ನೋಡಿ, ಇವತ್ತು ನಿನ್ಗೆ ಮದ್ವೆ ಆದ್ರೆ ಅದು ಆ ಹುಡ್ಗ ನಿನ್ಗೆ ಹಾಕಿರೋ ಭಿಕ್ಷೆ ಅಷ್ಟೆ. ಇವತ್ತು ನಿನ್ನ ಮದ್ವೆ ಆಗಿಲ್ಲ ಅಂದ್ರೆ ಅಂದವಾಗಿ ಇಲ್ದೇ ಇರೋರು ನಿನ್ನ ಮದ್ವೆ ಮಾಡ್ಕೊಳ್ಳೋಕೆ ಮುಂದೆ ಬರಲ್ಲ ಅಂತ ಸ್ತವನ್ ಕಡೆಗ್ ನೋಡಿ ಕೈ ಮುಗಿದ್ರು. ಸ್ತವನ್ ಅವರ ಕೈ ಹಿಡ್ದು, ಆಶೀರ್ವಾದ ಮಾಡೋ ಕೈಗಳು ಯಾವತ್ತೂ ಕೈ ಮುಗಿಬಾರ್ದು. ಇದೇ ಕಾರಣಕ್ಕೆ ನಾನು ನಿಮ್ಗೆ ವಿಷಯ ಹೇಳಿರ್ಲಿಲ್ಲ ಅಂತ ಶ್ರುತಿ ಕಡೆಗೆ ನೋಡ್ದ. ಏನಂದೆ ನೀನು? ನೀನು ಶ್ರೇಷ್ಠಗಿಂತ ಚೆನ್ನಾಗಿದ್ದೀನಿ ಅಂತಾನ? ಅವಳ ಕಾಲ ಧೂಳಿಗೂ ಸಮ ಅಲ್ಲ ನೀನು. ಅವಳ ಮನಸ್ಸು ಹಾಲ್ನಂತೆ, ಯಾವುದೇ ಕಲ್ಮಶ ಇಲ್ಲದೆ ಇರೋ ಪರಿಶುದ್ಧ ಮನಸ್ಸಿನವಳು ಅವಳು. ನನ್ನ ಶ್ರೇಷ್ಠ ಗುಣದಲ್ಲಿ ಆಕಾಶದಷ್ಟು ಎತ್ತರದಲ್ಲಿ ಇದ್ದಾಳೆ. ಅವಳಿಗೂ ನಿನ್ಗೂ ಹೋಲಿಕೆ ಮಾಡೋದ್ರಲ್ಲಿ ಅರ್ಥವೇ ಇರಲ್ಲ ಅಂದ. ಶ್ರುತಿಗೆ ಅಶ್ವಿನ್ ಮಾತುಗಳಿಂದ ಪಶ್ಚಾತ್ತಾಪ ಉಂಟಾಗಿ ಸ್ತವನ್ ಕಡೆಗೆ ನೋಡದೆ ತಲೆ ತಗ್ಗಿಸಿ ನಿಂತಿದ್ಲು. ಅಶ್ವಿನ್ ಸ್ವಲ್ಪ ಹೊತ್ತು ಯೋಚಿಸಿ ತಾಳಿ ಕಟ್ಟೋಕೆ ಸಿದ್ಧವಾಗಿ ನಿಂತ. ಇಬ್ಬರ ಮದ್ವೆ ಆದ್ರೂ ಶ್ರುತಿ ಸ್ತವನ್ ಕಡೆ ಕಣ್ಣೆತ್ತಿ ಕೂಡ ನೋಡ್ಲಿಲ್ಲ. ಸ್ತವನ್ ರಾತ್ರಿ ಆಗೋ ಹೊತ್ತಿಗೆ ಹೊರಟು ನಿಂತವನ ಮುಂದೆ ಶ್ರುತಿ ಎದುರಾಗಿ ಬಂದು ನಿಂತ್ಲು. ಅವಳ ಕಣ್ಣಲ್ಲಿ ನೀರು ತುಂಬಿತ್ತು. ನನ್ನನ್ನ ಕ್ಷಮಿಸ್ತೀಯಾ ಅಲ್ವಾ ಅಂತ ಕೇಳಿದ್ಲು.
ಕ್ಷಮೆ ಕೇಳೋಷ್ಟು ತಪ್ಪು ನೀನೇನು ಮಾಡಿಲ್ಲ. ಆದ್ರೆ ನೀನು ಆ ರೀತಿ ಮಾಡಿರೋದ್ರಿಂದಾನೆ ನನಗೆ ಚಿನ್ನದಂತಹ ಹುಡುಗಿ ಸಿಕ್ಕಿದ್ಲು ಅಂದ ಸ್ತವನ್. ನಾನು ಕ್ಷಮೆ ಕೇಳೋಕು ಅರ್ಹಳಲ್ದಂತೆ ಮಾಡ್ಬಿಟ್ಟೆ ನೀನು. ಪರವಾಗಿಲ್ಲ ಬಿಡು, ನನ್ ಮೇಲೆ ದ್ವೇಷ ಇಟ್ಕೊಳ್ದೆ ನನಗೆ ಒಳ್ಳೇದೇ ಮಾಡಿದ್ಯಾ ಅಲ್ವಾ, ನೀನು ಒಳ್ಳೆಯವನು ಅಷ್ಟೇ ಅಂದ್ಲು ಶ್ರುತಿ. ನಾನು ಒಳ್ಳೆಯವನಾಗೋದು ಮುಖ್ಯ ಅಲ್ಲ ಇಲ್ಲಿ, ನೀನು ಬದ್ಲಾಗ್ಬೇಕು, ನಿನ್ನ ಯೋಚನೆಗಳು ಬದ್ಲಾಗ್ಬೇಕಷ್ಟೆ. ಇನ್ನಾದ್ರೂ ಮುಖಕ್ಕೆ ಬೆಲೆ ಕೊಡದೆ ಮನಸ್ಸಿಗೆ ಬೆಲೆ ಕೊಡು, ಆಗ ನಾನು ಒಳ್ಳೆಯವನಾಗಿದ್ದಕ್ಕೂ ಸಾರ್ಥಕ ಅನ್ನಿಸ್ಕೊಳ್ಳುತ್ತೆ ಅಂತ ಹೊರಟ. ಶ್ರುತಿ ಅವನು ಹೋದ ದಾರಿಯನ್ನೇ ನೋಡ್ತಾ ನಿಂತ್ಲು. ಇತ್ತ ರಾತ್ರಿ ಶರತ್ ರವರು ಸ್ಮಶಾನಕ್ಕೆ ಹೊರಟಾಗ ಶಾಲಿನಿ ಅವರು ಶ್ರೇಷ್ಠ ಇಬ್ರೇ ಮನೆಯಲ್ಲಿ ಇದ್ರು. ಅಷ್ಟೊತ್ತಿಗೆ ಯಾರೋ ಒಬ್ಬ ಬಂದು, ಅಮ್ಮ ನಿಮ್ ಯಜಮಾನ್ರಿಗೆ ಕಾಲಿಗೆ ಪೆಟ್ಟಾಗಿದೆ, ನಡಿಯೋಕ್ಕೂ ಆಗ್ತಾ ಇಲ್ಲ, ಅವರು ನಮ್ಮ ಮನೇಲಿ ವಿಶ್ರಾಂತಿ ತೆಗೆದುಕೊಳ್ತಾ ಇದ್ದಾರೆ, ನೀವು ಈಗ್ಲೇ ಬಂದ್ರೆ ಅವರಿಗೆ ಸ್ವಲ್ಪ ಸಹಾಯ ಆಗತ್ತೆ ಅಂದಾಗ ಶಾಲಿನಿ ಅವರು ಗಾಬರಿಯಿಂದ, ಅಯ್ಯೋ ಹೌದೇನಪ್ಪ, ನಡಿ ಹಾಗಾದ್ರೆ ನಾನು ಬರ್ತೀನಿ ಅಂದಾಗ ಶ್ರೇಷ್ಠ ಕೂಡ ಅವ್ರ ಜೊತೆಗೆ ಹೊರಟು ನಿಂತ್ಲು. ನೀನ್ ಬರೋದ್ ಬೇಡ ಮಗ್ಳೆ, ಇನ್ನೇನು ಸ್ತವನ್ ಬರೋ ಹೊತ್ತಾಯ್ತು, ಅವನೇನಾದ್ರೂ ನೀನು ಹೊರಗಡೆಗೆ ಹೋಗೋದ್ ನೋಡಿದ್ರೆ ನನಗ್ ಬೈತಾನೆ, ನೀನು ಇಲ್ಲೇ ಇರು, ನಾನು ಈಗ್ಲೇ ಬರ್ತೀನಿ ಅಂತ ಅವನ್ ಜೊತೆಗೆ ಹೊರಟ್ರು ಶಾಲಿನಿ ಅವರು. ಶ್ರೇಷ್ಠ ಸರಿ ಅಂತ ಬಾಗ್ಲು ಹಾಕೊಂಡು ಒಳಗಡೆ ಕುತ್ಕೊಂಡ್ಲು. ತುಂಬಾ ಹೊತ್ತು ಕಾದ್ರೂ ಕೂಡ ಸ್ತವನ್ ಆಗ್ಲಿ ಶಾಲಿನಿ ಅವರಾಗ್ಲಿ ಬರೋ ಸೂಚನೆಯೇ ಕಾಣ್ಲಿಲ್ಲ. ಕುಳಿತಲ್ಲೇ ತೂಕ್ಟಿಸಿ ಸುಸ್ತಾಗಿ ಚಾಪೆ ಹಾಸ್ಕೊಂಡು ಮಲ್ಕೊಂಡ್ಲು. ಅಯಾನ್ ಮರೆಯಲ್ಲೇ ನಿಂತು ಇದನ್ನೆಲ್ಲ ಗಮನಿಸ್ತಾ ಇದ್ದ. ರೂಮಿನ ಹತ್ರ ಬಂದವನೇ ಹೊರಗಿನಿಂದ ಚಿಲ್ಕ ಹಾಕಿ ತನ್ನ ಜೊತೆಗ್ ಬಂದಿದ್ದ ಸಂಗಡಿಗರಿಗೆ ಹೇಳಿ ಮನೆ ಸುತ್ತಲೂ ಮನೆಯ ಗೋಡೆಗೆ ಸೀಮೆ ಎಣ್ಣೆ ಹಾಕೋಕೆ ಹೇಳ್ದ. ಇತ್ತ ಸೀತಾ ಅಜ್ಜಿ ಸುನೀತಾ ಅವರ ಆತ್ಮದ ಬರುವಿಕೆಗಾಗಿ ಕಾಯ್ತಾ ಕೂತಿದ್ರು. ಜೋರಾಗಿ ಗಾಳಿ ಬೀಸಿದ್ದೇ ತಡ, ಸೀತಾ ಅವರು ನಗ್ತಾ, ನೀನು ಬಂದೇ ಬರ್ತೀಯ ಅಂತ ನನಗ್ ಗೊತ್ತಿತ್ತು ಕಣೆ, ಎಲ್ಲಿದ್ಯಾ ನನ್ ಕಣ್ಮುಂದೆ ಬಾರೆ ಅಂದಾಗ ಅರ್ಧಂಬರ್ಧ ಸುಟ್ ಹೋಗಿರೋ ಆಕೃತಿ ಅವರ ಕಣ್ಣ ಮುಂದೆ ಬಂತು. ಸೀತಾ ಅವರು ಇನ್ನೂ ಜೋರಾಗಿ ನಗ್ತಾ, ಏನು ನೀನು ನನ್ನ ಕಣ್ಮುಂದೆ ಬಂದ ತಕ್ಷಣ ನಾನು ಹೆದರ್ಕೊಂಡು ನನ್ನನ್ನ ಸಾಯಿಸ್ಬೇಡ ಅಂತ ಹೇಳ್ತೀನಿ ಅನ್ಕೊಂಡ, ಸಾಧ್ಯನೇ ಇಲ್ಲ, ಈಗ ಹೆದರ್ಕೊಳ್ಳೋ ಸರದಿ ನಿನ್ನದು ಅಂತ ಹೇಳಿದ್ರು. ನೀನು ಈಗ ನನ್ನನ್ನ ಸಾಯಿಸಿದ್ರೆ ಅಲ್ಲಿ ನನ್ನ ಮಗ ನಿನ್ನ ಮಗಳನ್ನ ಸಾಯಿಸ್ತಾನೆ, ಹೇಗಿದೆ ನಮ್ಮ ಪ್ಲಾನ್ ಅಂತ ಹುಬ್ಬು ಹಾರಿಸಿ ಕೇಳಿದಾಗ ಆ ಆಕೃತಿಯ ಮುಖ ಕೋಪದಿಂದ ವಿಕಾರವಾಯ್ತು. ಇತ್ತ ಸ್ತವನ್ ನೇರವಾಗಿ ದೇವಸ್ಥಾನದ ಕಡೆಗೆ ಹೊರಟ. ಸ್ವಾಮೀಜಿಗಳು ಮೃತ್ಯುಂಜಯ ಹೋಮ ನಡೆಸೋಕೆ ಸಿದ್ಧತೆ ಮಾಡ್ಕೊಳ್ತಾ ಇದ್ರು. ಅವನನ್ನ ನೋಡಿದ ಕೂಡ್ಲೆ ಸ್ವಾಮೀಜಿ, ನೀನ್ ಯಾಕೆ ಇಲ್ಲಿಗ್ ಬಂದೆ? ಮೊದ್ಲು ಇಲ್ಲಿಂದ ಹೊರಡು ನೀನು, ನಿನ್ನ ಹೆಂಡತಿ ಅಪಾಯದಲ್ಲಿ ಇದ್ದಾಳೆ, ಮೊದ್ಲು ಅವಳನ್ನ ಕಾಪಾಡು, ನಾವು ಇಲ್ಲಿ ಪೂಜೆ ಮಾಡ್ತೀವಿ ಅಂದಾಗ ಸ್ತವನ್ ಒಂದು ಕ್ಷಣವೂ ಕೂಡ ನಿಲ್ಲದೆ ಮನೆ ಕಡೆಗೆ ಓಡ್ದ. ಶಾಲಿನಿ ಅವರು ತುಂಬಾ ದೂರ ಆ ಹುಡ್ಗನ್ ಜೊತೆಗ್ ಬಂದ ಅವರು ಅವರ ಮನೆಯಲ್ಲಿ ಕೂತಿದ್ದ ಶರತ್ ರವರ ಕಡೆಗೆ ನೋಡಿದ್ರು.
ಅವರ ಕಾಲಿಗೆ ಪೆಟ್ಟಾಗಿ ರಕ್ತ ಸುರಿತಾ ಇತ್ತು. ನಡೆಯೋಕ್ಕೂ ಅವರಿಂದ ಆಗ್ತಾ ಇರ್ಲಿಲ್ಲ. ಅವರನ್ನ ನೋಡಿ ಶಾಲಿನಿಯವರು ದುಃಖದಿಂದ, ಏನಾಯ್ತು ರೀ, ಏನಿದು ರಕ್ತ ಅಂತ ಕೇಳಿದ್ರು. ಏನಿಲ್ಲ ಶಾಲು, ಬರ್ತಾ ಇರ್ಬೇಕಾದ್ರೆ ಎಡು ಬಿಟ್ಟೆ, ಕಾಲು ಉಳ್ಕಿದೆ ಅನ್ಸುತ್ತೆ, ನಡಿಯೋಕ್ ಆಗ್ತಾ ಇಲ್ಲ ಅಂದ್ರು ಶರತ್ರವ್ರು. ಆ ಮನೆಯವರು ಅವರಿಬ್ರ ಕಡೆಗ್ ನೋಡಿ, ಹೇಗೋ ರಾತ್ರಿ ಆಗಿದೆ, ನಾಳೆ ಬೆಳಗ್ಗೆ ನಿಮ್ಮನ್ನ ಕಳ್ಸೋಕೆ ವ್ಯವಸ್ಥೆ ಮಾಡ್ತೀವಿ, ಈಗ ಅಷ್ಟೊಂದು ದೂರ ನಡೆಯೋಕೆ ಇವರಿಂದ ಆಗಲ್ಲ ಅನ್ಸುತ್ತೆ ಅಂದಾಗ ಇಬ್ರು ಒಪ್ಪಿ ಅಲ್ಲೇ ಇರೋಕೆ ಒಪ್ಕೊಂಡ್ರು. ಶರತ್ರವರಿಗೆ ಕಾಲಿಗೆ ಪೆಟ್ಟಾದ ಪರಿಣಾಮ ಆ ನೋವಿನಿಂದ ಸ್ತವನ್ ಹೇಳಿದ ಮಾತು ಮರ್ತೆ ಹೋಗಿತ್ತು ಅವರಿಗೆ. ಇತ್ತ ಮಲಗಿದ್ದ ಶ್ರೇಷ್ಠಾಗೆ ಸೀಮೆ ಎಣ್ಣೆ ವಾಸನೆ ಬಂದಂತಾಗಿ ಎದ್ದು ಕೂತ್ಲು. ಏನಿದು ಇಷ್ಟೊಂದ್ ಸ್ಮೆಲ್ ಬರ್ತಾ ಇದೆ ಅಂತ ಬಾಗ್ಲ ಹತ್ರಕ್ ಬಂದಾಗ ಭಗ್ ಅಂತ ಬೆಂಕಿ ಹತ್ಕೊಂಡಿತ್ತು. ಶ್ರೇಷ್ಠ ಭಯದಿಂದ ಅಮ್ಮ ಅಂತ ಹಿಂದೆ ಹೋಗಿ ಒಂದು ಮೂಲೆಯಲ್ಲಿ ಹೋಗಿ ಮುಖಕ್ಕೆ ಕೈ ಅಡ್ಡ ಹಿಡಿದು ಅಲ್ಲೇ ಪ್ರಜ್ಞೆ ತಪ್ಪಿ ಬಿದ್ಲು. ಆಯಾನ್ ಹೊರಗಡೆಯಿಂದ ಜೋರಾಗಿ ನಗ್ತಾ, ಇದು ನಿನ್ನ ವೀಕ್ನೆಸ್ ಅನ್ನೋದು ನನ್ಗೆ ಗೊತ್ತಾಗೆ ಈ ರೀತಿ ಮಾಡಿದ್ದು ಕಣೆ, ಸಾಯ್ಬೇಕು ಕಣೆ ನೀನು ಅಂದ ಜೋರಾಗಿ ನಗ್ತಾ. ಅಷ್ಟ್ರಲ್ಲಿ ರೂಮಿನ ಮುಂದೆ ಕಾರು ನಿಂತಂತಾಗಿ ಆಯಾನ್ ಅಲ್ಲಿಂದ ಓಡ್ ಹೋದ. ನಿಮ್ಗೆ ಮೊದ್ಲೇ ಹೇಳಿದ್ದೆ ಅಲ್ವಾ, ಬೆಂಕಿಯಿಂದ ಇವರನ್ನ ದೂರ ಇಡಿ ಅಂತ. ಈಗ ನೋಡಿ ಅವರ ಕಂಡೀಷನ್ ತುಂಬಾ ಸೀರಿಯಸ್ ಆಗಿದೆ, ಉಸಿರಾಡೋಕ್ಕೂ ಕಷ್ಟ ಅಂತ ಆಕ್ಸಿಜನ್ ವ್ಯವಸ್ಥೆ ಮಾಡಿದೀವಿ. ಆದ್ರೆ ಇವರು ಉಳಿಯೋದು ತುಂಬಾನೇ ಕಷ್ಟ ಇದೆ. ಇದರಿಂದ ಕೋಮಾಕ್ಕೆ ಹೋಗೋ ಚಾನ್ಸಸ್ ಕೂಡ ತುಂಬಾನೇ ಇದೆ. ನಾವು ನಮ್ಮ ಕೈಯಿಂದ ಆಗೋ ಪ್ರಯತ್ನ ಪಡ್ತೀವಿ ಅಂತ ಹೇಳಿದ್ರು ಡಾಕ್ಟರ್. ಡಾಕ್ಟರ್ ಪ್ಲೀಸ್ ಹಾಗೆಲ್ಲ ಹೇಳ್ಬೇಡಿ, ನನ್ನ ಮಗಳನ್ನ ಉಳಿಸ್ಕೊಡಿ ಅಂದ್ರು ಅಶುತೋಷ್ ಅವರು ಅಳ್ತಾ. ನೋಡಿ, ನಾನು ಮೊದ್ಲೇ ಹೇಳಿದೀನಿ ಬೆಂಕಿಯಿಂದ ಇವಳನ್ನ ದೂರ ಇಡಿ ಅಂತ. ಅದು ಗೊತ್ತಿದ್ದು ಈ ರೀತಿ ಮಾಡಿ ನಮ್ಮ ಹತ್ರ ಬೇಡ್ಕೊಂಡ್ರೆ ಏನ್ ಬಂತು, ಇನ್ನೇನಿದ್ರು ನಮ್ಮ ಪ್ರಯತ್ನ ಅಷ್ಟೆ ಅಂತ ಖಾರವಾಗಿ ಉತ್ತರಿಸಿ ಹೋಗಿದ್ರು ಡಾಕ್ಟರ್. ಸ್ತವನ್ ತನ್ನ ರೂಮಿನ ಹತ್ರ ಬಂದಾಗ ಅವನ ರೂಮ್ ಇಡೀ ಬೆಂಕಿಯಿಂದ ಆವೃತವಾಗಿತ್ತು. ಜನರೆಲ್ರೂ ಆಗ್ಲೇ ಸುತ್ತುವರೆದಿದ್ರು. ಸ್ತವನ್ ಅಳ್ತಾ ಶ್ರೇಷ್ಠ ಅಂತ ಕಿರ್ಚಿ ಅಳೋಕೆ ಶುರು ಮಾಡ್ದ. ಆಗ ಹೂ ಮಾರೋ ಅಜ್ಜಿ ಅವನ್ ಬಳಿಗ್ ಬಂದು, ಅಳ್ಬೇಡ ಕಣಪ್ಪ, ನಿನ್ ರೂಮಿಗ್ ಯಾರೋ ನೀಚರು ಬೆಂಕಿ ಹಾಕಿದ್ರು, ಆದ್ರೆ ಯಾರೋ ಪುಣ್ಯಾತ್ಮರು ಅವಳನ್ನ ಗಾಡೀಲಿ ಕರ್ಕೊಂಡು ಹೋದ್ರು ಅಂದಾಗ ಸ್ತವನ್ ಅವರು ಅಶುತೋಷ್ ಅವರೇ ಇರಬಹುದು ಅನ್ಕೊಂಡ. ಯಾಕಂದ್ರೆ ಅವನು ಅವರಿಗೆ ಅದಾಗ್ಲೇ ಕರೆ ಮಾಡಿ ಇದ್ದ ವಿಷಯವನ್ನ ತಿಳಿಸಿ ಬರುವಂತೆ ಮನವಿ ಮಾಡಿದ್ದ. ಅಜ್ಜಿ, ನನ್ನ ಅಮ್ಮ ಮತ್ತೆ ಅಪ್ಪ ಎಲ್ಲಿ ಅಂತ ಸ್ತವನ್ ಕೇಳಿದಾಗ ಒಳಗಡೆ ಆ ಹುಡುಗಿ ಮಾತ್ರ ಇದ್ದಿದ್ದು ಅನ್ಸುತ್ತೆ ಅಂದಾಗ ಸ್ತವನ್ಗೆ ಶರತ್ರವರ ಬಳಿ ತಾನೇ ಸ್ಮಶಾನಕ್ಕೆ ಹೋಗಿ ಅಂತ ಹೇಳಿದ್ದ ಮಾತು ನೆನಪಾಯ್ತು. ಆದ್ರೆ ಶಾಲಿನಿ ಅವ್ರ ಬಗ್ಗೆ ಏನೂ ತಿಳಿಲಿಲ್ಲ.
ಅಜ್ಜಿ ಯಾವ ಕಡೆ ಹೋದ್ರು ಅಂತ ಏನಾದ್ರೂ ಗೊತ್ತಾ ಅಂತ ಕೇಳಿದಾಗ, ನನ್ ಪ್ರಕಾರ ಸಿಟಿ ಆಸ್ಪತ್ರೆಗೆ ಹೋದ್ರು ಅನ್ಸುತ್ತೆ, ಅವಳಿಗೆ ಪ್ರಜ್ಞೆ ಇರ್ಲಿಲ್ಲ, ಎತ್ಕೊಂಡು ಹೋಗಿ ಕಾರಲ್ಲಿ ಮಲಗಿಸಿದ್ದನ್ನ ನಾನು ನೋಡ್ದೆ ಅಂದಾಗ ಸ್ತವನ್ ಕಾರು ತರೋಕೆ ಪಟೇಲ್ರ ಮನೆ ಕಡೆಗೆ ಹೊರಟ. ಇತ್ತ ಆ ಆತ್ಮ ಸೀತಾ ಅಜ್ಜಿಯ ಮಾತಿಗೆ ನಗೋಕೆ ಆರಂಭಿಸಿತ್ತು. ಸೀತಾ ಅಜ್ಜಿ ಭಯದಿಂದ ಅದನ್ನೇ ನೋಡ್ತಾ ಇದ್ರು. ನನ್ನ ಮಗಳನ್ನ ಸಾಯಿಸ್ತೀನಿ ಅಂದಾಗ್ಲೂ ಯಾಕ್ ನಗ್ತಾ ಇದ್ದೀನಿ ಅಂತ ನೋಡ್ತಾ ಇದೀಯಾ? ನೀನು ನನ್ನ ಮಗಳನ್ನ ಸಾಯಿಸೋಕೆ ಈಗಾಗ್ಲೇ ಮಾಡಿರೋ ಉಪಾಯ ನನ್ಗೆ ತಿಳಿದಿದೆ. ಆದ್ರೂ ನಾನು ಯಾಕೆ ತಡಿಲಿಲ್ಲ ಗೊತ್ತಾ? ನನ್ಗೆ ನನ್ನ ಮಗಳು ಬೇಕು, ಅವಳ ಜೊತೆಗೆ ನಾನು ಆಟ ಆಡ್ಬೇಕು, ತುತ್ತು ಮಾಡಿ ತಿನ್ನಿಸ್ಬೇಕು, ನನ್ನ ಮಡಿಲಲ್ಲಿ ಅವಳು ಮಲಗಿ ನಿದ್ದೆ ಮಾಡುವಾಗ ನಾನು ಕತೆ ಹೇಳ್ಬೇಕು. ಇಷ್ಟೆಲ್ಲ ನಾನು ಮಾಡ್ಬೇಕು ಅಂದ್ರೆ ಅವಳೆ ನನ್ನ ಹತ್ರಕ್ ಬರ್ಬೇಕು. ಅದೇ ಕಾರಣಕ್ಕೆ ಸುಮ್ಮನೆ ಇದ್ದೀನಿ. ಹಾಗಂತ ನಿನ್ನ ಬಿಡೋ ಮಾತೇ ಇಲ್ಲ ಅಂತ ಗಾಳಿ ಬಂದು ಸೀತಾರ ಕೆನ್ನೆಗೆ ಜೋರಾಗಿ ಚಟೀರಂತ ಬಾರ್ಸಿತ್ತು. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.